ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಎಸ್ಪಿ ಮ್ಯಾಡಂಗೆ ಕೆನ್ನೆಗೆ ಹೊಡೆದರು ಹೇಗೆ? ನಂತರ ಜಿಲ್ಲೆಯನ್ನೇ ಅಲ್ಲಾಡಿಸಿದ ಘಟನೆ.
ಜಿಲ್ಲೆಯ ಹೊಸ ಎಸ್ಪಿ ಅಂಜಲಿ ವರ್ಮಾ ಸಾದಾ ಉಡುಪಿನಲ್ಲಿ ಒಂದು ಠಾಣೆಗೆ ಪರಿಶೀಲನೆಗೆ ಹೋಗುತ್ತಿದ್ದರು. ಇದರ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ದಾರಿಯಲ್ಲಿ ಅವರು ಬೀದಿಯ ಅಂಗಡಿಯ ಬಳಿ ನಿಂತು ರಸ್ತೆ ದಂಡೆಯ ಒಬ್ಬ ವ್ಯಾಪಾರಿಯಿಂದ ಪಾನಿಪುರಿ ತಿನ್ನಲು ಪ್ರಾರಂಭಿಸಿದರು. ಮುಖದಲ್ಲಿ ಸರಳತೆ, ಕಣ್ಣುಗಳಲ್ಲಿ ಆಳವಾದ ನಿರ್ಣಯ. ಅಷ್ಟರಲ್ಲಿ ಕೆಲವು ಪೊಲೀಸರು ಮತ್ತು ಒಬ್ಬ ಆಗ್ರಹಿ ಸಬ್ ಇನ್ಸ್ಪೆಕ್ಟರ್ ಅಲ್ಲಿಗೆ ಬಂದರು. ಅಂಗಡಿ ವ್ಯಾಪಾರಿಯನ್ನು ನೋಡಿದ ಕೂಡಲೇ ಸಬ್ ಇನ್ಸ್ಪೆಕ್ಟರ್ ಗರ್ಜಿಸಿದರು, "ಹಪ್ತೆಯ ಹಣ ಕೊಡು." ಠೇಲಾ ವ್ಯಾಪಾರಿ ನಡುಗುತ್ತಾ, "ಮೇಡಂ, ಇಂದು ಮಳೆಯಾಗಿತ್ತು, ದುಕಾನ್ ತಡವಾಗಿ ತೆರೆದೆ, ಹಣ ಬರಲಿಲ್ಲ" ಎಂದರು. ಆದರೆ ಸಬ್ ಇನ್ಸ್ಪೆಕ್ಟರ್ ಕೋಪಗೊಂಡು ಠೇಲಾಕ್ಕೆ ಒದ್ದರು. "ಹಣ ಬಂದಿರಲಿ ಅಥವಾ ಬಂದಿರಲಿ, ಪೊಲೀಸರ ಹಪ್ತಾ ಕಡ್ಡಾಯ." ಎಸ್ಪಿ ಅಂಜಲಿ ಸುಮ್ಮನೆ ನೋಡುತ್ತಿದ್ದರು. ನಂತರ ಕಟುವಾದ ಸ್ವರದಲ್ಲಿ ಪ್ರಶ್ನಿಸಿದರು, "ಯಾವ ಕಾನೂನಿನ ಅಧಿಕಾರದಲ್ಲಿ ನೀವು ಇವರಿಂದ ಹಣ ಪಡೆಯುತ್ತಿದ್ದೀರಿ?" ಸಬ್ ಇನ್ಸ್ಪೆಕ್ಟರ್ ಅವರನ್ನು ನೋಡದೆಯೇ ಕೆನ್ನೆಗೆ ಹೊಡೆದರು. "ಇದು ನಿನ್ನ ತಂದೆ ಅಂಗಡಿನ? ಮಧ್ಯ ಮಾತಾಡುತ್ತೀಯಾ?" ಆ ಕ್ಷಣದಲ್ಲಿ ಸುತ್ತಲೂ ನಿಶಬ್ದ. ಅಂಜಲಿ ಸ್ವಲ್ಪ ಸುಮ್ಮನೆ ಇದ್ದು ತನ್ನ ಪರ್ಸ್ನಿಂದ ಐಡಿ ಕಾರ್ಡ್ ತೋರಿಸಿದರು. ಎಸ್ಪಿ ಅಂಜಲಿ ವರ್ಮಾ, ಜಿಲ್ಲಾ ಪೊಲೀಸ್ ಅಧೀಕ್ಷಕ. ಪೊಲೀಸರು ಪರಸ್ಪರ ಮುಖ ನೋಡಿಕೊಂಡರು. ಸಬ್ ಇನ್ಸ್ಪೆಕ್ಟರ್ ಕೈಯಿಂದ ದಂಡು ಬಿತ್ತು. "ಮೇಡಂ, ನನಗೆ ಗೊತ್ತಿರಲಿಲ್ಲ, ಕ್ಷಮಿಸಿ." ಅಂಜಲಿಯ ಮುಖ ಕಠೋರವಾಗಿತ್ತು, ಆದರೆ ಮಾತುಗಳು ಸ್ಪಷ್ಟವಾಗಿದ್ದವು. "ಗೊತ್ತಿರಲಿಲ್ಲವೇ? ನೀವು ಇಂಥವರು ಯೂನಿಫಾರ್ಮ್ ಧರಿಸಿ ಅದನ್ನೇ ಕಳಂಕಿಸುತ್ತೀರಿ. ಇಂದು ಒಬ್ಬ ಬಡವರಿಂದ ಹಣ, ನಾಳೆ ಯಾರೋ ಹುಡುಗಿಯ ಅಗೌರವ. ತಕ್ಷಣ ವಾಕಿಟಾಕಿ ಬಳಸಿ ಎಲ್ಲರನ್ನೂ ಲೈನಿನಲ್ಲಿ ನಿಲ್ಲಿಸಿ. ಇವರ ಮೇಲೆ ವಿಭಾಗೀಯ ತನಿಖೆ ಪ್ರಾರಂಭಿಸಲಾಗುವುದು." ನಂತರ ಅವರು ಅಂಗಡಿ ವ್ಯಾಪಾರಿಯ ಕಡೆ ತಿರುಗಿ ಹೇಳಿದರು, "ಇನ್ನು ಭಯ ಬೇಡ, ನಿಮ್ಮ ರಕ್ಷಣೆಗೆ ಈಗ ಕಾನೂನು ಇದೆ." ಎಸ್ಪಿ ಅಂಜಲಿ ವರ್ಮಾ ಮಾಡಿದ್ದು ಸರಿಯೋ ತಪ್ಪೋ?